ನೋಡು, ಅಚ್ಚೆ ಮನೆ ಸುಮಾ ಬಂದು ಮಾಣಿದು ಮಂಡೆ ಚೌಳ ಇದ್ದು ಹೇಳಿ ಕರ್ದಿಕ್ ಹೋತು. ನಿಂಗನು ಇದ್ದಿ. ಹುಟ್ಟುಹಬ್ಬ, ಅವ್ರ ಹುಟ್ಟಹಬ್ಬ, ಇವ್ರ ಹುಟ್ಟಹಬ್ಬ ಹೇಳಿ ಅಲ್ಲಿ ಇಲ್ಲಿ ತಿರ್ಕತ್ತ ಶಾಪಿಂಗ್ ಒಪ್ಪುದು, ಅದು ಇದು ಮಾಡ್ಕತ್ತಿದ್ದಿ. ಎಂತಾರು ಮಾಡ್ಕಳಿ. ಹಾ, ಊರವೆಲ್ಲವ ಸೀಮಂತಕ್ ಬನ್ನಿ, ತನ್ನ ಮೊಮ್ಮಾಣಿದು ಮಂಡೆ ಚೌಳಕ್ ಬನ್ನಿ ಹೇಳಿ ಕರಿತಾ ಇದ್ರೆ ನಿಂಗ ನಿನ್ನ ಈ 25 ವರ್ಷಕ್ಕೆ ನಾನು ನಿನ್ನ ಅಣ್ಣನ ಮುಕ್ಳಿ ತೊಳೆದಿದ್ದೆ, ನಿನ್ನ ಸೊಂಟದಲ್ಲಿ ಹೊತ್ಕೊಂಡ್ ತಿರುಗ್ತಿಪ್ಪೆ ಎಲ್ಲ ಕಡಂಗು. ಎಂತ ಈಗಿನ ಕಾಲದವಕ್ಕೆ ಎಂತ ಇದ, ಒಂದೊಂದು ಮಕ್ಕಳು ಮಾಡ್ಕೊಂಡ್ರೆ ಎಂತ ಅವತ್ತು ಒಳಿ. ಹಾ, ಜನ ಎಷ್ಟು ಎಂತ ದುಡಿತಾ ಇದ್ದೆ, ಎಷ್ಟು ರೂಪಾಯಿ ದುಡಿತಾ ಇದ್ದೆ ಕೇಳ್ತು ಇಲ್ಲೇ, ಎಷ್ಟು ಮಕ್ಕ ಹೇಳಿ ಕೇಳ್ತ. ಹಾ, ಒಂದೊಂದು ಆಯೋದ್ರೆ ನಂಗೊಕ್ಕೂ ಸುಖ. ಕಡೆಗೆ ಆಯ್ದ್ಲೆ ಹೇಳಿ ಆಸ್ಪತ್ರೆ ತಿರುಗೋದಕ್ಕಿಂತ ಒಂದೊಂದು ಮಾಡ್ಕೊಂಡ್ರೆ ಹೊತ್ಲಿಯ. ಎಲ್ಲವೂ ನಿಂಗಳಂಗೆ ವಿಚಾರ ಮಾಡ್ತಾ ಇದ್ರೆ, ಹಾ, ಮದುವೆ ಎಂತ ಕೌತಿ ನಿಂಗ? ಹಾ? ಕಡೆಗೆ ನಮ್ಮ ಹತ್ರ ಒದ್ರುದು. ನಂಗಳ ಕೈಯಲ್ಲೂ ಶಕ್ತಿ ಇದ್ದಾಗ, ಹಾ, ಒಂದೊಂದ್ ಮಾಡ್ಕೊಬಿಟ್ರೆ ನಂಗನು ನೋಡ್ಲವ್ತು. ಅಲ್ಲ, ನಿಂಗ ಈಗ ಅಯ್ಯೋ, ಅವು 20 ವರ್ಷಕ್ಕೆ ಬಪ್ಪು ತನಕವ ನಿಂಗೋಕ 50 ವರ್ಷ ಆಗಿರ್ತು. ಯಾವಾಗ ಮಕ್ಕಳು ಮಾಡ್ಕೊಂಬವು, ಅವ್ರ ಬಾಳಂತನ ಬಾ ಇದೆಲ್ಲ ನಿಂಗ ಯಾವಾಗ ನೋಡವು? ಮರಿ, ನಾ ಗಟ್ಟಿ ಇದ್ದಾಗ್ಲೇ ಒಂದೊಂದು ಮಾಡ್ಕಳಿ. ನಾನು ಬಾಳಂತನ ಮಾಡಿ ಇಲ್ಲಿ ಬಾಳಂತನ ಮಾಡಿ ಕಳಿಸ್ಲವ್ತು. ಹಾ, ನನಗೆ ವಯಸ್ಸಾಗಿದೆ ಈಗಲೇ, ನನಗೆ ಕಾಲು ಗಂಟು ನೋವು, ಬೆನ್ ಸೆಳ್ತ, ನಾ ಮೀಸಿ ನಿಂಗಳ ನಿನ್ನ ಬಾಳಂತನ ನಿನ್ನ ಮೈ ತಿಕ್ಕಿ ಎಲ್ಲ ನನ್ನ ಹತ್ರ ಅವತ್ತಾ? ಹಾ, ನಿಂಗ ಹಿಂಗೆ ಮಾಡ್ತಾ ಇದ್ರೆ ನಿನ್ನ ಬಾಳಂತನ ನಾ ಹ್ಯಾಂಗ್ ಮಾಡುದು? ನನ್ನ ಹತ್ರ ಒಪ್ಪಕಾರೆ ನೀ ಒಂದು ಮಾಡ್ಕ, ನೀ ಒಂದು ಮಾಡ್ಕೊಂಡ್ ನನ್ನ ಕೈಯಲ್ಲಿ ಕೊಡು. ಒಂದು ಮಕ್ಕ ಅಪ್ಪುದೇ ತಡ, ಅವು ಒಂದ್ 2-3 ವರ್ಷ ಅವು ದೊಡ್ಡಪ್ಪು ತನಕ ತ್ರಾಸ ಹೋತು, ಕಡೆಗೆ ಅವು ಆಗಿದ್ದೆ ದೊಡ್ಡ ಐಕತ್ ಹೋತು. ನಿಂಗೋಕೆ ಈಗ ನಂಗ ಹೇಳಿದ್ ತಿಳಿತ್ಲೆ ಕಡೆಗೆ. ನೋಡಲ್ಲಿ ಚವಿ ಔಷಧಿ ಕುಡಿತಾಳಾದ್ರೆ ಹೇಳು, ಚವಿ ಔಷಧಿ ತಂದು ಕೊಡ್ತೆ. ಎಂತಾರು ಮಾಡ್ಕೊಳ್ಳಿ.
ನಿಂಗೊಕ್ಕೆ ನಾವ್ ಹೇಳಿದ್ದು ಈಗ ತಿಳಿತ್ಲೆ. ಮದುವೆ 28 ವರ್ಷ ಆದ್ರೂ ನಿಂಗೊಕ್ ಮದುವೆ ಅಪ್ಲ ಅವತ್ಲೆ. ಕಡೆಗೆ ಮಕ್ಕ ಬೇಡ, 2 ವರ್ಷ ಜಾಲಿ ಎಂಜಾಯ್ ಮಾಡೋ. ಎಂತ ಎಂಜಾಯ್ ಅದು, ಸತ್ ಎಂಜಾಯ್? ಎಂತ ಮಕ್ಕಳೆಲ್ಲ ಹೊತ್ಕೊಂಡು ಹೋಗ್ತು ಇಲ್ಯಾ? ಆ ಬಸ್ಸಲ್ಲೆಲ್ಲ ನೋಡು, ಎಂತ ಒಂದೊಂದು ಒಂದು ಸೊಂಟಕ್ಕೆ ಒಂದು ಕೈಯಲ್ಲಿ ಲಗೇಜು, ಅಚ್ಚಿಗೆ ಒಂದು ನಡ್ಕೊಂಡು ಬತ್ತ ಆ ಬಸ್ ಹಚ್ಕತ್ತ ಮಾಡ್ತು ಇಲ್ಲ ಅವಲ್ಲವ. ನಿಂಗೊಕ್ಕಲ್ಲವ ಗೊತ್ತಾವ್ತ್ಲೆ ಅದು. ಯಾವ ಯಾವಾಗ ಎಂತೆಂತ ಆಗವೋ ಅಂತಂತದ ಆಯ್ ಬಿಡೋಳಿ. ಯಾರು ಹೇಳ್ತವೆ ಮರಿ ನಿನಗೆ? ಅತ್ತೆರು ನಾನು ಎಲ್ಲ ಗಟ್ಟಿ ಇರಕಾರೆ ನಿಂಗೆ ಒಂದೊಂದು ಮಾಡ್ಕೊಂಡ್ರೆ ನಂಗನು ಮಾತ್ರ ಸಹಾಯಕ್ಕೆ ಬತ್ತೀಯ. ಹಾ, ಕಡೆಗೆ ಎಂತ ಮಾಡ್ತೀಯವು? ಆ ರಾತ್ರ ಪಗಲ ಎದ್ದು ಕುಂತ್ಕತ್ತಿರಕಾರೆ ನಿಂಗೊಕ್ಕೂ ವಯಸ್ಸು ಐಕೊಂಡಿರ್ತು ಅದು. ಅವ್ರ ಸೊಂತಿಗೆ ಆಡ್ಲು ಬೇಡ, ಅವ್ರ ಸೊಂತಿಗೆ ರಾತ್ರಿ ನಿದ್ದೆ ಕೆಡ್ಲು ಬೇಡ. ಆ ರಾತ್ರಪ್ಪ ಎದ್ದು ಕುತ್ಕೊಂಬುದು ನಿಂಗೊಕ್ಕೂ ವಯಸ್ಸು ಐಕೊಂಡಿರ್ತು. ಅವ್ರ ಕರ್ಕರೆ ಸಹಿಸ್ಕೊಂಬ್ಲ ಅವತ್ಲೆ. ಹಾ, ಅದಕ್ಕೆ ಈಗ ಒಂದೊಂದು ಡಿಪ್ರೆಷನ್ ಅಡ, ಅದಡ ಇದಡ ಆ ಮಕ್ಕೋಕ್ ಹೊಡೆಯುದು. ನಂಗೆಲ್ಲ ಇದ್ದಾಗ ಹಂಗೈತ್ಲೆ. ಒಂದಾದ ಕೂಡಲೇ ಒಂದು ನಾಲ್ಕು ಆಯ್ ಹೋತಿಪ್ಪ. ನಿಂಗೋಕ್ ಈಗ ಪ್ಲಾನಿಂಗು, ಎಂತ ಪ್ಲಾನಿಂಗ, ಸುಟ್ಟು ಪ್ಲಾನಿಂಗು. ಒಂದು ಮಾಡ್ಕ, ಕಡೆಗೆ ನೋಡುವ. ಒಂದಾದ್ರೆ ಯಾರು ಕೇಳ್ತಿಲ್ಲ ನೋಡು. ಅದೇ ಹೋದಲ್ಲೆಲ್ಲ ಕೇಳ್ತಾವ, ಮಗಳಿಗೆ ಎಂತ ಆತನೆ, ಈ ಎಂತ ಹೊಸ ಸುದ್ದಿ ಇದ್ದಾನೆ ಅಲ್ಲ, ಅವು ಕೇಳ್ತಾ ಅದು ಬ್ಯಾರೆ. ಆದ್ರೆ ಹಂಗ ಚಲೋ ಆತ್ಲೆ ಮರಿ. ಎಷ್ಟಾರು ವರ್ಷ ಆದ್ಮೇಲೆ ಚಲೋ ಕಾಣ್ತ್ಲೆ ಅದು. ಆ ವಯಸ್ಸಿಗೆ ಅದಾದ್ರೆ ಚಂದ. ನಿಂಗೊಕ್ಕೆಲ್ಲ ಅದು ಹೇಳಿ ಅರ್ಥ ಮಾಡ್ಸಲು ಸಾಧ್ಯ ಇಲ್ಲ. ಕೆಲ್ಸ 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 ಹೇಳಿ ಮುದಿ ಕಾಲಕ್ಕೆ ಎಂತ ಮಾಡ್ತಿ ನೋಡು. ಈಗ ನೀ ಆದ್ರೆ ನನ್ನ ಹ್ಯಾಂಗ್ ವಿಚಾರಿಸ್ಕತ್ತೆ, ಅಮ್ಮ ಆರಾಮಿದ್ಯಾ? ಹಾ, ನಿಂಗ್ಳು ಒಂದು ವಯಸ್ಸಾದಾಗ ನಿಂಗ್ಳು ಒಂದು ವಿಚಾರಿಸ್ಕಂಬ್ಲೆ ಮಕ್ಕ ಮರಿ ಎನ್ಸು ಬ್ಯಾಡ್ದ ನಿಂಗೋಕೆ? ಹಾ, ಯಾವಾಗ ಮಾಡ್ಕತ್ರ ಎನ್ಸಲ್ಲ. ನನಗಂತೂ ಯಾವುದು ವರ್ಷಿಗೆ ಹೋಪುದು ಬೇಡ ಅನ್ಕೊಂಡಿದ್ದು ನೋಡು. ಹೋದಲ್ಲೆಲ್ಲ ಕೇಳ್ತಾವ, ಮಗಳಿದೆಂತ ಹೊಸ ಸುದ್ದಿ ಇದ್ದ ಹೇಳಿ. ವಯಸ್ಸಾದ್ಮೇಲೆಲ್ಲ ಮಾಡ್ಕೊಂಡ್ರೆ ಆರೋಗ್ಯ ಎಲ್ಲ ಚಲೋ ಇರಡ್ದ? ಹಾ, ನಿಂಗೊಕ್ಕೆ ಆರೋಗ್ಯ ಕೆಡತಾಗಿರ ಆ ಮಕ್ಳು ಹ್ಯಾಂಗ್ ಮಾಡಿ ನೋಡ್ತಿ ನಿಂಗ? ಮತ್ತೆ ಆ ಮಕ್ಕಳು ಇದ್ರ ಮನೆ ಖುಷಿಯೇ ಬ್ಯಾರೆ. ನಂಗೊಕ್ಕೂ ವಯಸ್ಸಾತು, ನಂಗೊನು ಈಗ ಕುತ್ಕೊಂಡು ಮಕ್ಕಳ ಆಟ ನೋಡು ವಯಸ್ಸಲ್ದ.
ನೀನು 4 ದಿವ್ಸ ಬಂದಾಗ್ಲೂ ನೀ ಇದೇ ಕರ್ಕರೆ ಮಾಡುದಾರ ನಾ ಬತ್ನೇ ಇಲ್ಲ. ಹಾ, ಶಿ, ಎಂತ ಕರ್ಕರೆ ನಾವು ನೋಡು ಬೆಳಿಗ್ಗೆಯಿಂದ ನಿಂದು.
ಹೌದು, ನಿನಗೆ ಇಲ್ಲಿ 4 ದಿವ್ಸ ಬಂದಾಗ್ಲೂ ಆಯಿ ಹೇಳ್ತು ಕಾಣ್ತು ಆತೆ. ನಿನಗೆ ಎನ್ಸು ಹೇಳ್ತೀನಿಲ್ಲ ಬಿಲ್ಯ ನಾನು ಇನ್ನು. ಕರ್ಕರೆ ಕಾಣ್ತೋಳಾದ್ರೆ ಸುಮ್ಮಂಗ್ ಒಳ್ಕ.